ಹಾ.
ಓಕೆ, ಇಷ್ಟು ಕಾರಣ ಬಾಲ್ಯ ವಿವಾಹಕ್ಕೆ ಕಾರಣ. ಒಂದು ಹಿರಿಯವರ ಆಸೆಯನ್ನ ಈಡೇರಿಸುವಂತದ್ದು, ಮೂಢನಂಬಿಕೆ, ಸಂಪ್ರದಾಯ. ಅದಕ್ಕಿಂತ ಹೆಚ್ಚಾಗಿ ಇವಾಗ ಯಾರೋ ಹೇಳಿದ್ರಲ್ಲ ಇಲ್ಲಿ, ಆ, ಏನ್ ಹೇಳಿದ್ದು? ಆ ಓದಿಲ್ಲ, ಅನಕ್ಷರತೆ. ಅದ್ರ ಜೊತೆಗೆ ಮಕ್ಕಳ ಬಡತನ.
ಓ ಸಾನ್ವಿಕ.
ಸೊ ಇವಾಗ ಎಲ್ಲ ಸ್ಕೂಲಲ್ಲಿ ಬಟ್ಟೆ, ಶೂ, ಸಾಕ್ಸು, ಬುಕ್ಸು, ಯೂನಿಫಾರ್ಮು, ಮಧ್ಯಾಹ್ನ ಬಿಸಿ ಊಟ, ಮೊಟ್ಟೆ, ಎಷ್ಟು ಎಲ್ಲ ಸರ್ಕಾರದವರು ಎಲ್ಲ ಫೆಸಿಲಿಟಿನ ಕೊಡ್ತಿದ್ದಾರೆ. ಬಟ್ ನಾವು ಓದ್ಬೇಕಾದ್ರೆ ಈ ತರ ಎಲ್ಲ ಏನೂ ಇರ್ಲಿಲ್ಲ. ಬುಕ್ಸು ನಾವೇ ತಗೋಬೇಕಾಗಿತ್ತು, ಪೆನ್ಸಿಲ್ ನಾವೇ ತಗೋಬೇಕಾಗಿತ್ತು. ಪೆನ್ಸಿಲ್ ಮಕ್ಕಳು ನೋಡಿ, ಇಷ್ಟೇ ಇಷ್ಟಿದ್ರೆ ಪೆನ್ಸಿಲ್ ಖಾಲಿ ಆಗ್ಬಿಟ್ರೆ ಆ ಪೆನ್ಸಿಲ್ ಎಲ್ಲ ಬಿಸಾಕ್ತಾ ಇರ್ಲಿಲ್ಲ. ನೀ ನಮ್ ನಮ್ಮ ಮಕ್ಳೇ ಆಗಿರ್ಲಿ, ಇಷ್ಟುದ್ದ ಪೆನ್ಸಿಲ್ ಇದ್ರು ಅಮ್ಮ ಇದು ಬರೆಯಕ್ ಆಗ್ತಿಲ್ಲ ಅಮ್ಮ ಅಂತ ಬಿಸಾಕ್ತಾರೆ. ಸೊ ನಾವ್ ಬಿಸಾಕ್ತಾ ಇರ್ಲಿಲ್ಲ. ಆ ಪೆನ್ಸಿಲ್ಗೆ ಬೇರೆದೊಂದು ಪೆನ್ ಖಾಲಿ ಆಗಿರೋದನ್ನ ಪೆನ್ ಅಟ್ಯಾಚ್ ಮಾಡ್ಕೊಂಡು ಪೆನ್ಸಿಲ್ ಅಲ್ಲಿ ಪೆನ್ಸಿಲ್ ಬರಿತಾ ಇದ್ವಿ. ಸೊ ನೀವ್ ಯಾರಾದ್ರೂ ಹಂಗ್ ಮಾಡ್ತೀರಾ?
ನಾವು ಮಾಡ್ತೀವಿ. ಹಾ.
ನೀವು ಮಾಡ್ತೀರಾ?
ಮಾಡ್ತೀವಿ.
ಓಕೆ ಮಕ್ಳ. ಸೊ ಯಾಕಂದ್ರೆ ಗೊತ್ತಾಗ್ಬೇಕು, ವಸ್ತುವಿನ ಬೆಲೆ ಗೊತ್ತಾಗ್ಬೇಕು.
ಹೌದು.
ಅಲ್ವಾ? ಸೊ ನಿಮ್ಗೆ ಎಲ್ಲಾ ಎಲ್ಲಾ ರೀತಿ ಇವಾಗ ನಿಮ್ಗೆ ಆ, ಇದಿದೆ.
ಹೌದು.
ಸೊ ಅದನ್ನ ಸದುಪಯೋಗ ಪಡಿಸ್ಕೋಬೇಕು.
ಹೆಸರೇನು?
ಹಾಗಾಗಿ ಆ, ಎಲ್ಲಿಗೆ ಎಲ್ಲ ಹೊಟ್ಟೋಯ್ತು ಟಾಪಿಕ್, ಎಲ್ಲ ಹೇಳ್ತಾ ಇದೆ. ಏನ್ ಹೇಳ್ತಾ ಇದೆ? ಅದ್- ಅದಾದ್ಮೇಲೆ.
ಬಾಲ್ಯ.